ಹಿತೈಷಿಗಳಿಗೆಲ್ಲ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಸ್ವಾಮಿ, ಮುಂಡ ಮೋಚ್ತು ನಿಮ್ಮದು. ನಿಮ್ಮನೆ ಕಾಯಿ ಹೋಗ, ನಿನ್ನ ಹೊಟ್ಟೆ ಹಾಳಾಗ, ನಿನ್ನ ಹಾಳು ಬಿದ್ದು ಹೋಗ, ಹಾಳಾಗಿ ಹೋಗ, ಇಂಥದೆಲ್ಲ ಬೈಕೊಂಡು ನೋಡಿ ಅಲ್ಲಿ ಒಳ್ಳೆ ಕೋಳ ತೋರಿಸ್ದಂಗಿದೆ. ಇದಕ್ಕೆ ಆನೆ ಕೋಳ ತೋರಿಸ್ದಂಗೆ ಕೂತಿದೆ ನೋಡಿ. ಇದೇ ಬ್ರಹ್ಮಾಂಡ ಗುರೂಜಿ. ಇದರ ದೇಹ ಆಕಾರ ಬ್ರಹ್ಮಾಂಡ ಆಗ್ತಾ ಬಂತು. ಈ ಗುರೂಜಿ ಬಾಯಿ ಬಂದಿದ್ದೆಲ್ಲ ಹೇಳುವಂಥದ್ದು, ಟಿವಿಯಲ್ಲಿ ಕೂತ್ಕೊಂಡು ಎಲ್ಲ ಚಾನಲ್ನವರು ಇದರದ್ದು ಸಂದರ್ಶನ ತಗೊಳ್ಳೋದು. ಒಂದೊಂದು ಅಮಾವಾಸ್ಯೆ ಹುಣ್ಣಿಮೆ ಏನಾದರೂ ಬಂತು, ಏಕಾದಶಿ ವ್ರತ ಬಂತು, ದ್ವಾದಶಿ ವ್ರತ ಬಂತು, ಅಲ್ಲಿ ಇವುಗಳು ಕೂತ್ಕೊಂಡು ಪಟ್ಟಾಂಗ. ಟಿವಿಯವರಿದ್ದಾರೆ ನೋಡಿ, ಆ ದೂರದರ್ಶನ ಎಲ್ಲ ಚಾನೆಲ್ಗಳಿದ್ದಾರೆ ನೋಡಿ, ಅವರು ಊಟ ಮಾಡೋದೇ ಇಂಥವರಿಂದ, ಈ ಕಳ್ಳಕಾಕರಿಂದ. ಅಥವಾ ಏನಾದ್ರು ಒಂದು ಇನ್ಸಿಡೆಂಟ್ ಆದರೆ ಅದರಲ್ಲೆಲ್ಲ ಊಟ ಮಾಡೋದು ಅವರು ಒಂದು 2-3 ದಿವಸ. ಹಬ್ಬ ಹುಣ್ಣಿಮೆ ಬಂದರೂ ಇವರು ಬರ್ತಾರೆ. ಯಾಕೆ ಬರ್ತಾರೋ ದೇವ್ರಿಗೆ ಗೊತ್ತು. ಹಾಗಾದ್ರೆ ನಿಮಗೆ ಮುಂಚಿನ ಕಾಲದಲ್ಲೆಲ್ಲ ನಮ್ಮ ತಾತಂದ್ರ ಅಜ್ಜಿಯಂದ್ರ ಕಾಲದಲ್ಲೆಲ್ಲ ಇವರೆಲ್ಲ ಇದ್ರ, ಇವರೆಲ್ಲ ಹೇಳಿಕೊಟ್ಟ ಹಬ್ಬ ಹುಣ್ಣಿಮೆ ಮಾಡಿದ್ರ ನೀವು? ಅಥವಾ ಗಳಿಗೆ ನೋಡಿ ಎಲ್ಲ ಕೆಲಸ ಮಾಡ್ತಿದ್ರ ನೀವು? ಏನೂ ಮಾಡ್ತಿಲ್ಲ ತಾನೇ. ಯಾವ ಭವಿಷ್ಯ ಗೊತ್ತಿತ್ತು ನಿಮಗೆ? ಆಗು ಹೋಗುಗಳ ಬಗ್ಗೆ ಗೊತ್ತಿತ್ತಾ ನಮಗೆಲ್ಲ? ಏನೂ ಇಲ್ಲ. ಇಂಥವರಿಂದ ನಾವು ಒಂದು ಉಪದೇಶ ಪಡ್ಕೊಳ್ಳೋಂಗಾಯ್ತು, ಅವರನ್ನು ಫಾಲೋ ಮಾಡುವಂಗಾಯ್ತು. ಅವುಗಳು ನಮ್ಗೆ ಮುಂಡ ಮೊತ್ತು, ನಿನ್ನ ಮನೆ ಹಾಳಾಗ, ನಿನ್ನ ಮನೆ ಕಾಯಿ ಹೋಗ ಅಂತ ಬೈಕೊಂಡು ನಾವು ಅದನ್ನು ಒಂದು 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 ಏನು ಹೇಳ್ತಾರೆ, ಅದನ್ನು ಒಂದು ನಗಾಡೋದು ಕೇಳಿಕೊಂಡು ಬೇಕಾ ಅದು ನಮಗೆ? ನೋಡಿ, ಇದು ಇವರಿದ್ದಾರಲ್ಲ, ಇವರು ಸೋಮಯಾಜಿಗಳು. ಯಬ್ಬಾ, ಇವರದ್ದು ಏನು ಕೇಳ್ತೀರಾ? ಇವರು ಪ್ರಖ್ಯಾತ ಜ್ಯೋತಿಷರು, ಎಲ್ಲರಿಗೂ ಗೊತ್ತಿದ್ದದ್ದೇ. ನಾನು ಹೇಳ್ತೇನೆ ಕೇಳಿ, ಇವರು ಎಷ್ಟೇ ಪ್ರಖ್ಯಾತರಾಗಲಿ ಕುಖ್ಯಾತರಾಗಲಿ ನಮಗೇ ನಾವು ಹೊಡ್ಕೊಳ್ಬೇಕು ಹಳೇದ್ರಲ್ಲಿ. ಯಾಕೆ ಹೇಳಿ? ನಾವು ಹೋಗ್ತೇವಲ್ಲ ಇವರ ಹತ್ರ, ನಾವು ಹೋಗಿದ್ದಕ್ಕೆ ಇವರ ರೇಟ್ ಎಷ್ಟು ಗೊತ್ತುಂಟಾ? ಈಗ 25,000 ರಿಂದ 30,000 ಸಾಮಾನ್ಯ ಮನುಷ್ಯನಿಗೆ ಇವರ ಅಂದಾಜು. ಇನ್ನು VIPಗಳೆಲ್ಲ ಲಕ್ಷಗಟ್ಟಲೆ ಕೊಟ್ಟು ಹೋಗುವವರು ಇದ್ದಾರೆ, ಅಂಥ ಮಂಡೆ ಕೆಟ್ಟವರಿದ್ದಾರೆ ಗೊತ್ತುಂಟಾ? ಅದೆಲ್ಲ ಯಾಕೆ ಹೇಳಿ? ನಮ್ಮಿಂದಲೇ ನಮಗೆ ಬೇಕಾ ಇಂಥವರು? ಇಂಥವರಲ್ಲಿ ನೋಡಿ, ನಮ್ಮ ಗ್ರಹಚಾರ ಸರಿ ಇದ್ದಾಗ ಎಲ್ಲದೂ ಸರಿ ಇರ್ತದೆ. ಒಂದೇ ಒಂದು ಮಾತು ನೋಡಿ, ಇವರು ನೋಡಿ, ಇವರು ತಾಳೆ ಗ್ರಂಥವನ್ನು ಹಿಡಿದುಕೊಂಡ ಮಹಾಗುರೂಜಿಗಳು. ಆಹಾ, ಮೈ ತುಂಬ ಎಲ್ಲ ಪಟ್ಟೆಗಳನ್ನು ಪಡೆದುಕೊಂಡು ಕುಂಕುಮವನ್ನು ಹಚ್ಚಿಕೊಂಡು, ಯಾಕಪ್ಪ ಇಷ್ಟು ಮಾಡ್ತೀರಿ? ನೋಡೋಣ, ನೀವು ನಾಳೆ 50 ರೂಪಾಯಿಗೆ ನಾನು ಜ್ಯೋತಿಷ್ಯ ಹೇಳ್ತೀನಿ ಅಂತ ಹೇಳಿ, ಆಗ ನಾನು ಒಪ್ಪುತ್ತೇನೆ. ಆ ಜ್ಯೋತಿಷ್ಯಕ್ಕೊಂದು ಬೆಲೆ ಇದೆಯಪ್ಪ, ಅದು ಒಂದು ವಿದ್ಯೆ. ಇಷ್ಟು ಆ ವಿದ್ಯೆಗೆ ಪ್ರಾಮುಖ್ಯತೆ ಉಂಟಂತ ನಿಮಗೆಲ್ಲ ಏನು ಗೊತ್ತುಂಟು? ನೀವು ಕಲ್ತಿದ್ದೀರಾ? ನೀವು ನಿಮ್ಮನ್ನು ನೋಡಿದ್ರೆ ನಿಮ್ಮನ್ನು ತೆಗೆದು ಬಿಟ್ಟು ಬಿಡುವ ಅನಿಸ್ತದೆ ನಿಮ್ಮನ್ನು. ಆ ರೀತಿ ಎಲ್ಲ ಕುತ್ಕೊಳ್ತೀರಲ್ಲ, ನಿಮ್ಗೆ ನಾಚಿಕೆ ಆಗುದಿಲ್ವಾ? ಜನರ ಹಣ ಒಂದು, ಜನರ ಹಣ ಅಂತ ಹೇಳೋದಲ್ಲ, ಈ ಜನರಿಗೂ ಬೇಕು, ಜನರಿಗೂ ಬೇಕು. ಈ ಜನರು ಇಂಥ ಕಳ್ಳ ಗುರುಗಳನ್ನ, ಕಾಕ ಗುರುಗಳನ್ನ ನೋಡಿ, ಇದು ಮೊನ್ನೆ ಬಿಗ್ ಬಾಸ್ ಅಲ್ಲಿ ಹೋಗಿತ್ತು ಹೋದ ಸಾರಿ. ಮೊನ್ನೆ ಯಾವುದೋ ರಿಯಾಲಿಟಿ ಶೋ ಅಲ್ಲಿ ನೆಗೆದು ಕುಣಿದು ಕುಪ್ಪಳಿಸ್ತಿತ್ತು. ಇದು ಒಂದು ಗುರೂಜಿ, ಇವ್ರ ಹತ್ರನೂ ಹೋಗೋದು. ಇವರೆಲ್ಲ ಸಂಖ್ಯಾಶಾಸ್ತ್ರದವರು, ಮಂಗಶಾಸ್ತ್ರದವರು ಇವರೆಲ್ಲ. ನಿಮಗೆ ಬೇಕಾ? ನಮಗೆ ಬೇಕಾ ಇವರೆಲ್ಲ? ನಮ್ಮ ಗ್ರಹಚಾರ ಸರಿ ಇದ್ದಾಗ ಎಲ್ಲದೂ ಸರಿ ಇರ್ತದೆ, ವಾರೆ ಆದಾಗ ಎಲ್ಲದೂ ವಾರೆ ಆಗ್ತದೆ, ಮತ್ತೆ ಸರಿ ಆಗ್ತದೆ, ಮತ್ತೆ ಒಳ್ಳೆ ಇದು ವಾರೆ ಆಗ್ತದೆ. ಇವರೆಲ್ಲ ಸರಿ ಮಾಡುವ ಹಾಗಿದ್ರೆ ಪ್ರಪಂಚ ಉಳಿತಿತ್ತ? ನಾವು ಆ ಹೋಮ ಮಾಡಿ, ಈ ಪೂಜೆ ಮಾಡಿ ಅದನ್ನೆಲ್ಲ ಕೇಳಿಕೊಂಡು ಬರುವುದು, ಹಣ ಖರ್ಚು ಮಾಡುವುದು. ನಮಗೆಲ್ಲ ಬೇಕಾದದ್ದ ಯಾವಾಗಲೂ ನಮ್ಮ ನಸೀಬು ಒಂದು ಚೆನ್ನಾಗಿ ಉಂಟೋ ಅವೆಲ್ಲದು ಸರಿಯಾಗಿ ನಡೀತದೆ. ಕೇಳಿ, ನಾನು ಹೇಳ್ತಾ ಇದ್ದೇನೆ. ಇದೊಂದು ನೋಡಿ ದನದ ಹಾಗೆ ಉಂಟು. ಇದು ಮಾತಾಡಿದ್ರೆ 2000 ರೂಪಾಯಿ ಅಂತೆ. ಅದಕ್ಕೆ ಎಂತಕ್ಕೆ ಕೊಡಬೇಕು? ಇವರೆಲ್ಲ ಹೀಗೆ ಬೆಳೀಲಿಕ್ಕೆ ಕಾರಣ ಯಾರು? ನಮ್ಮಂಥ ಪಾಪ ಪುಣ್ಯದವರು. ನಮಗೆ ಕಷ್ಟ ಆದಾಗ ಓಡುದು ನಾವು. ಇವರೇನು ದೇವರ? ಇವರು ದೇವರಲ್ಲಿ ಮೊರೆ ಹೋಗೋಣ. ಪಕ್ಕ ದೇವರಲ್ಲಿ ನಾವು ವಿಶ್ವಾಸ ಇಟ್ಟುಕೊಂಡು ಮೊರೆ ಹೋದರೆ ನಮ್ಮ ಕಷ್ಟಗಳು ಕರಗುತ್ತಾ ಇರುತ್ತವೆ. ಇವುಗಳಿಂದ ಅಲ್ಲ, ಇವುಗಳು ಮೆಂದುಕೊಳ್ಳೋದು, ನಮ್ಮ ಹತ್ರ ದುಡ್ಡನ್ನು ಮೇಯುವ ಇವು. ಇವುಗಳೆಲ್ಲ ಕೂತಿದ್ದಾವಲ್ಲ, ಇದು ಇದೆಯಲ್ಲ, ಇದು ದೇಹ ಬೆಳೆದಿದ್ದೇ ನಮ್ಮ ದುಡ್ಡಿನಿಂದ. ಅಷ್ಟು ಸಿಟ್ಟು ಬರ್ತದೆ ನನಗೆ ಪಾಪದವರದ್ದು ದುಡ್ಡೆಲ್ಲ. ಆ ಪಾಪದವರು ಅಂತ ಹೇಳಬಾರ್ದು, ಯಾಕೆ ಕೊಡಬೇಕು? ನೋಡಿ, ಇಲ್ಲಿ ಒಂದು ಇನ್ನೊಂದು ಬರ್ತಾ ಉಂಟು, ಅದನ್ನು ಕೂಡ ನೋಡಿ. ಹಾ, ಇವನು ಒಳ್ಳೆ ಎಷ್ಟು ಡ್ರೆಸ್ ನೋಡಿ, ಆಹಾ ಹಾ ಹಾ, ಕಡಗಗಳು, ಆ ಒಂದು ತಿಲಕಗಳು, ಅದರೊಟ್ಟಿಗೆ ಯಾರೋ ಒಂದು ಪಕ್ಕ ಕೂತಿದೆ, ಅದು ಮಂಗ ಇರಬೇಕು, ಅಥವಾ ಅದರ ಯಾರ ನಮ್ಮ ಹಾಗೆ ಮಂಗ ಕೇಳಲಿಕ್ಕೆ ಹೋಗಿದ್ದಿರಬೇಕು. ಅದನ್ನೊಂದು ಬಹುಶಃ ಸ್ವಲ್ಪ ಫೇಮಸ್ ಇರ್ಬೇಕು ಆ ಜನ, ಅವರೊಟ್ಟಿಗೆ ಒಂದು ಫೋಟೋ ಕ್ಲಿಕ್ಕಿಸಿಕೊಳ್ಳುವುದು, ಅದನ್ನು ಹರಿಬಿಡುವುದು. ಇಂಥವ್ರು ಬಂದಿದ್ರು ನನ್ನಲ್ಲಿ ಕೇಳಲಿಕ್ಕೆ, ಇಂಥವ್ರು ಬಂದಿದ್ರು ನನ್ನಲ್ಲಿ ಕೇಳಲಿಕ್ಕೆ. ಜ್ಯೋತಿಷ್ಯ ಕೇಳಬೇಕು ನೋಡಿ. ಜ್ಯೋತಿಷ್ಯ ಎಲ್ಲೋ ಒಮ್ಮೆ ನೋಡಿ, ನಮ್ಮ ಊರಿನಲ್ಲಿ ಜ್ಯೋತಿಷ್ಯರಿದ್ರು, ಅವರಿಗೆ 50 ರೂಪಾಯಿ ಕೊಡುವರಿದ್ದೇವೆ ನಾವು, 20 ಕೊಡುವರಿದ್ದೇವೆ, 10 ಕೊಟ್ಟರು ಜ್ಯೋತಿಷ್ಯ ಹೇಳುವರಿದ್ದಾರೆ ಗೊತ್ತುಂಟ. ಒಂದು ಯೋಗ್ಯವಾದ ತಂತ್ರಿಗಳು, ಅಷ್ಟಕ್ಕೂ ಜ್ಯೋತಿಷ್ಯ ಹೇಳುತ್ತಿದ್ದ. ಅದು ಜ್ಯೋತಿಷ್ಯ. ಇವರೆಲ್ಲ ಅಲ್ಲ, ಇವರು ಕಳ್ಳ ಕಾಕರು, ಇವರೆಲ್ಲ ಡ್ರೆಸ್ ಮಾಡಿಕೊಂಡು. ಅಬ್ಬಬ್ಬ, ಈ ಸಚ್ಚಿದಾನಂದ ಬಾಬು ಅಂತೂ ತಿಂದ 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 ಈ ಮನುಷ್ಯ. ನೋಡಿ, ನ್ಯೂಸ್ ಫಸ್ಟಲ್ಲಿ ಉಂಟು, ಎಲ್ಲ ನ್ಯೂಸ್ನವರಿಗೂ ಅವರಿಗೂ ಕೊಡೋದು. ಅಂದರೆ ಇವರಿಗೆ ಬರ್ತದಲ್ಲ, ಅಂದರೆ ನ್ಯೂಸ್ನವರಿಗೆ ಸ್ವಲ್ಪ ಕೊಡ್ತಾರೆ, ಅವರು ನ್ಯೂಸ್ನವರು ಹಾಗೂ ಊಟ ಮಾಡ್ತಾರೆ. ಅಯ್ಯೋ ರಾಮ, ಈ ಟಿವಿ ಅವರಿಗೆ ಬೇರೆ ಬಂದ ಬರಗಾಲವೇ, ಯಾಕೆ ಇವರು ಹೀಗೆ ಮಾಡ್ತಾರೆ? ಅವರಿಗೆ ಮನುಷ್ಯ ಒಂದು ವೃತ್ತಿ ಹಿಡಿದದ್ದಕ್ಕೆ ಅದಕ್ಕೆ ಒಂದು ನ್ಯಾಯ ಒದಗಿಸಬೇಕು. ಹಾ, ಜ್ಯೋತಿಷ್ಯ ಕೆಟ್ಟದಲ್ಲ ಸ್ವಾಮಿ. ಜ್ಯೋತಿಷ್ಯ ಹೇಗೆ ಮಾಡ್ಬೇಕಂದ್ರೆ, ನೀವು ಹುಟ್ಟಿದ ಒಂದು ಸರಿಯಾದ ಸಮಯ, ಒಂದು ನಿಮಿಷ ಆಚೆ ಈಚೆ ಆಗ್ತದೆ, ಸರಿಯಾದ ಸಮಯ, ದಿವಸ ಅವೆಲ್ಲವನ್ನು ಬರೆದಿಟ್ಟುಕೊಂಡ್ರೆ ಅದೊಂದು ಸರಿಯಾದ ಒಂದು ಜಾತಕ. ಆ ಜಾತಕ ನೋಡಿ ಹೇಳುವವರು ಇವರೆಲ್ಲ. ಆ ಜಾತಕ ನೋಡಿ ಹೇಳ್ತಾರಲ್ಲ, ಅದಕ್ಕೆ ಇವರಿಗೆ ನಾವು ಕೊಡುವ ಬಹುಮಾನಗಳು ಎಷ್ಟು? 1,000ದಿಂದ ಸ್ಟಾರ್ಟ್ ಇವರದೆಲ್ಲ. ಅಯ್ಯೋ, ಈ ಕಳ್ಳ ನೋಡಿ, ಈ ಕಳ್ಳ ಭಾರಿ ಮಾತಾಡೋ, ಸನಾತನ ಧರ್ಮ, ರಾಜಕೀಯ, ಅಯ್ಯಯ್ಯೋ ಏನೇನೋ ಮಾತಾಡೋದಾಯ್ತಪ್ಪ. ಇವರು ಆಯುರ್ವೇದದ್ದು ಔಷಧಿದು ಅಡ್ವರ್ಟೈಸ್ ಮಾಡ್ತಾ ಇದ್ರು, ಆ ಕ್ರೀಮ್ ಈ ಕ್ರೀಮ್ ಇಂಥದ್ದು. ಇದ್ದಕ್ಕಿದ್ದಾಗೆ ಒಂದು ದಿವಸ ಬಾರ್ಕೂರ್ನಲ್ಲಿ ಗುರೂಜಿ ಆದರು. ಅಯ್ಯೋ ರಾಮ, ಅವರು ಗುರೂಜಿ. ಈಗ ಅವರು ಗುರೂಜಿ ಯಾರು? ಭಂಟರ ಗುರೂಜಿ. ಬಂಟರೆಲ್ಲ ಹೋಗೋದು, ಅಲ್ಲಿ ಅವರ ಹತ್ರ ಮಾತಾಡೋದು, ಅವರದ್ದು ಜೀವನ ಚೆಂದಾಗಿ ಸಾಗ್ತದೆ, ಅವರ ಪರಿವಾರಗಳು ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸ್ತಾರೆ. ಯಾಕೆ ಹೇಳಿ? ಒಳ್ಳೆ ಯಾರ್ದ ದುಡ್ಡು ಎಲ್ಲಮ್ಮನ ಜಾತ್ರೆ ಇವರಿಗೆಲ್ಲ. ಇವರೊಂದು ಸಂತೋಷ ಗುರೂಜಿ. ಇವರೆಲ್ಲ ಹೇಗೆ ಗುರೂಜಿ ಆಗ್ತಾರೋ ರಾತ್ರಿ ಬೆಳಿಗ್ಗೆ ಆಗೋದ್ರೊಳಗೆ ಅವರು ಯಾವ ಒಂದು ಕ್ವಾಲಿಟಿ ಉಂಟು ಇವರಿಗೆಲ್ಲ ಅಂತ ನಾನು ಕೇಳ್ತೇನೆ. ನನಗೆ ತುಂಬ ಬೇಸರ ಆಗ್ತದೆ ಇದೆಲ್ಲ ನೋಡುವಾಗ. ಏನು ಮಾಡ್ತೀರಾ, ನಮ್ಮಂಥವೇ ಇವಕ್ಕೆಲ್ಲ ಬೀಳೋದು ನೋಡಿ. ಇದು ಬೆಳೆದಿದ್ದು ನೋಡಿ, ತಿಂದು ಜನರ ದುಡ್ಡು ತಿಂದು ಹೋಗಬೇಡಿ ಇವ್ರ ಹತ್ರ ಎಲ್ಲ. ನಿಮಗೆ ದಮ್ಮಯ್ಯ ಕಾಯಿಲೆ ಹಿಡಿತೇನೆ. ನಾನಂತೂ ಅವರ ಇಂಥವ್ರನ್ನೆಲ್ಲ ನಂಬುವುದೇ ಇಲ್ಲ, ನಾನು ಇಂಥವ್ರನ್ನೆಲ್ಲ ನಂಬುವುದೇ ಇಲ್ಲ. ಇವರೆಲ್ಲ ಕಳ್ಳ ಗುರು, ಕಳ್ಳ ಜ್ಯೋತಿಷಿಗಳು ಇವರೆಲ್ಲ. ಇದೊಂದು ರಾಜಗುರು ಅಂತ, ಈ ರಾಜಗುರು ಅಲ್ಲ, ಇದು ಚೋರಗುರು. ಇದು ಚೋರಗುರು ಅಂದರೆ ಚೋರರಿಗೆ ಹೇಳೋದಿದು. ಯಾರಿಗೆ? DKಶಿ ಪಕೇಶಿ ಇವರಿಗೆಲ್ಲ ಹೇಳೋದಿದು. DKಶಿ ರಾಜಗುರು ಅಂತೆ. ಈ ಇಟ್ಕೊಂಡಿದ್ದು ಅದು ಹೆಸರು ಇಟ್ಕೊಂಡು ತಮ್ಮ ತಾವೇ ಇಟ್ಕೊಳ್ಳೋದು. ಅಲ್ಲಿ ಲಕ್ಷ ಲಕ್ಷ ಬರ್ತದೆ. ನೀ ರಾಜಗುರು ಆಗದೆ ಮತ್ತೆಂತ ಆಗ್ತಿ? ನೀನು ಬಡವ ಗುರು ಆಗ್ತೀಯಾ? ಯಾರಿಗಾರು ಬಡವನಿಗೆ ಜ್ಯೋತಿಷ್ಯ ನಿನ್ನ ಮನೆ ಹತ್ರ ಬಂದು ನಿಲ್ಲಿಕ್ಕೆ ಆಗ್ತದಾ? ಹೇಳ್ತೀಯ ನೀನು? ಇಲ್ವಲ್ಲ, ನೀನು ರಾಜಗುರು, ನಿನ್ನ ಸೊಡ್ಡಿಗೆ ಇಷ್ಟು. ಅಯ್ಯೋ ರಾಮ, ಎಷ್ಟು ಬೈಯೋದು ನಾನು ಇಂಥವರಿಗೆಲ್ಲ. ಬೈದರೆ ಎಲ್ಲ ಕೆಲವರೆಲ್ಲ ನೋಡಿ, ಇಂಥ ವಿಡಿಯೋ ನೀವು ಎಲ್ಲಿಯಾದ್ರೂ ನೋಡಿದ್ದೀರಾ? ಇಲ್ಲ, ಬರುವುದಿಲ್ಲ, ನಿಮಗೆ ನೆಟ್ಟಲ್ಲಿ ಸಿಗೋದಿಲ್ಲ. ನೆಟ್ಟಲ್ಲಿ ಏನು ಸಿಗ್ತದೆ ಅಂದರೆ ಅಲ್ಲಿ ಅವರ ಮನೇಲಿ ಏನಾಯಿತು, ಇವರ ಮನೇಲಿ ಏನಾಯಿತು, ಅವ್ರು ಏನು ಬೇಯಿಸಿದ್ರು ಇವತ್ತು, ಇವತ್ತು ಇವರು ಏನು ಬೇಯಿಸಿದ್ರು, ಅಡಿಗೆದು ನೋಡು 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 ನೋಡು, ಅಥವಾ ಯಾರಾರ್ದು ಮನೆಯದು ವಿಷಯ ತೆಗೋ ತೆಗೋ ತೆಗೋ. ನಮಗೆ ಬೇಕಾದದ್ದ ಬೇಡ. ಇಂಥ ವಿಷಯಗಳನ್ನು ನೋಡಿ ಜನಜಾಗೃತಿ ಮೂಡಿಸುವ ನಾವು. ಇದೊಂದು ಕಳ್ಳ ಉಂಟು, ನಾನು ಅಂಥ ಪೂಜೆ ಮಾಡ್ತೇನೆ, ಇಂಥ ಪೂಜೆ ಮಾಡ್ತೇನೆ, ನಿಮಗೆ ಅಂಥದ್ದೊಂದು ಕಾಟ, ಒಂದು ಭಾರಿ ಒಂದು ಕಂಟಕ ಉಂಟು, ಆ ಕಂಟಕ ಅದರಲ್ಲಿ ಅಯ್ಯೋ ಪರಮಾತ್ಮ, ಈ ಕಳ್ಳ ಹೇಳೋದು. ಇವನೊಬ್ಬ ಜ್ಯೋತಿಷಿ. ಇವರಿಗೆಲ್ಲ ಹಾಕಿ ಚೆನ್ನಾಗಿ ರುಬ್ಬಬೇಕು. ನನ್ಗೆ ಅಷ್ಟು ಸಿಟ್ಟು ಬರ್ತದೆ ನಮ್ಮಂಥವರನ್ನು, ಪಾಪದವರನ್ನು ಸುಲಿಗೆ ಮಾಡಿ. ಏನು ಗೊತ್ತುಂಟಾ, ಮನುಷ್ಯರಿಗೆ ಕಷ್ಟ ಆದ ಕೂಡಲೇ ಅವರು ಜ್ಯೋತಿಷರ ಹತ್ರ ಹೋಗೋದು, ಫಸ್ಟ್ ಮಾಡೋದೇ ಅದೇ. ಅದಕ್ಕೆ ಈ ಕೋತಿಗಳೆಲ್ಲ ಬೆಳೆದದ್ದು ಹಾಗೆ, ಈ ಕೊರ್ಮರೆಲ್ಲ ಬೆಳೆದಿದ್ದು ಹಾಗೆ. ಇವರಿಗೇನಾಯಿತು, ಇವರೆಲ್ಲ ಬೆಳಿಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದು ನಮ್ಮಂಥ ಸಮಾಜವೇ, ನಮ್ಮ ಸಮಾಜವೇ ನಾವು ದಾರಿ ಮಾಡಿಕೊಟ್ಟದ್ದು. ಆದ್ದರಿಂದ ಎಲ್ಲರೂ ಇನ್ನು ಜಾಗೃತಿ ಮೂಡಿಸಿಕೊಳ್ಳುವ, ಇದರ ಬಗ್ಗೆ ಜಾಗೃತಿ ಮಾಡುವ. ನೋಡಿ, ಇದು ನೋಡಿ, ಇದು ತುಂಬ ಒಂದು ಕಳ್ಳ ಅಲ್ದಿದ್ರು ಸ್ವಲ್ಪದ್ರಲ್ಲಿ ಹೇಳ್ತದೆ, ಅಂದರೆ 1,000ಕ್ಕೆ ಹೇಳ್ತದೆ. ಹೇಳಿದ್ರು ಕೂಡ ಸ್ವಲ್ಪ ನಾಟಕ ತುಂಬ ಉಂಟು, ಅದು ಮಾಡ್ತದೆ. ಇದು ಬಿಗ್ ಬಾಸಿಗೆಲ್ಲ ಹೋಗಿ ಬಂದು ಎಲ್ಲ ಕಡೆ ತಿರುಗೋದು. ಇವರು ವಿದ್ಯಾಶಂಕರಾನಂದ ಸರಸ್ವತಿ ಅಂತೆ. ಎಂತೆಂಥ ಹೆಸರಿಟ್ಕೊಳ್ಳೋದು ಮಾರೇರೆ ಇವರೆಲ್ಲ. ಬೇಕಾ ಇವರಿಗೆಲ್ಲ ಇದೆಲ್ಲ? ಆ ನಾಟಕದ ಜೀವನ, ಹೊಟ್ಟೆ ಹೊರೆದುಕೊಳ್ಳಿಕ್ಕೆ ಏನೇನು ಮಾಡ್ತಾರಲ್ವ. ನಮ್ಮಂಥವ್ರು ಯೂಟ್ಯೂಬ್ ಮಾಡೋದು ತಪ್ಪ? ಹೊಟ್ಟೆ ಹೊರೆದುಕೊಳ್ಳಿಕ್ಕೆ ಇವರನ್ನೆಲ್ಲ ನೋಡಿದ್ರೆ ನಾವು ಎಷ್ಟೋ ನ್ಯಾಯದಲ್ಲಿ ಇದ್ದೇವಪ್ಪ. ಇಂಥ ಅನ್ಯಾಯ ಎಂತೂ ಮಾಡೋದಿಲ್ಲ ನಾವು ಯಾರಿಗೂ ಸತ. ಈ ಥರ ಅನ್ಯಾಯ ಮಾಡಬೇಡಿ. ಇವರು ನೋಡಿ ಜೀತ್ ಮೀಡಿಯಾದವರು ಅಲ್ಲ, ಈ ಜೀತ್ ಮೀಡಿಯಾ ಯಾರು ನೋಡ್ತಾರೆ? ಇವರು ದಿವಸಕ್ಕೊಂದೊಂದು ರೆಮಿಡಿ. ಅಯ್ಯೋ ಪರಮಾತ್ಮ, ಲಕ್ಷ ಲಕ್ಷ ವ್ಯೂಸು. ಹೌದಾ ಅಂತ ಅಷ್ಟು ಜನರು ನೋಡ್ತಾರಾ? ಅವರು ಎಷ್ಟು ಚೆನ್ನಾಗಿ ಹೊಟ್ಟೆ ತುಂಬಿಸ್ಕೊಳ್ತಾರಂದ್ರೆ, ಅವ್ರ ಜ್ಯೋತಿಷ ಗೀತಿಷ ಎಲ್ಲಿ ಕೂತ್ಕೊಂಡು ಹೇಳಲ್ಲ, ಅಂದರೆ ನಿಮ್ಮ ಹತ್ರ ದುಡ್ಡು ತಗೊಳ್ಳಲ್ಲ, ಏನೂ ಇಲ್ಲ. ಹೀಗೆ ಟಿವಿ ಇದು ವಿಡಿಯೋದಲ್ಲಿ ಹಾಕಿ ಬಿಡೋದು. ಆ ವಿಡಿಯೋ ನೋಡೋರು ಎಷ್ಟು ಜನ? ಅಲ್ಲಿ ಆಯ್ತಲ್ಲ ದುಡ್ಡು ಅವರಿಗೆ. ಎಲ್ಲಿ ಒಂದು ಕೋಣೆಯಲ್ಲಿ ಕೂತ್ಕೊಂಡು ಒಂದು ಫಲಕ ಹಾಕ್ಕೊಂಡು ಕೂತ್ಕೊಳ್ಳಬೇಕಾಗೇ ಇಲ್ಲ ಇವರು. ಇವರು ದಿವಸಕ್ಕೊಂದು ವಿಡಿಯೋ ಬಿಡೋದು. ನಿಮಗೆ ಹಾಗಾಗ್ತದೆ, ನಿಮಗೆ ಹೀಗಾಗ್ತದೆ, ನಿಮ್ಮ ಮನೆಯ ತುಳಸಿ ಗಿಡ ಈ ರೀತಿ ಇಡಬಾರ್ದು, ನೀವು ತುಳಸಿ ಗಿಡ ಈ ದಿವಸ ಈ ಥರ ಮಾಡಬೇಕು, ಕಾಳುಮೆಣಸು ಇಡಿ, ಲವಂಗ ಇಡಿ. ಇವ್ರದ್ದು ಇದರಲ್ಲೇ ಆಯಿತು. ಇವರು ಇದರಲ್ಲೇ ಚೆನ್ನಾಗಿ ಊಟ ಮಾಡ್ತಾ ಇದ್ದಾರೆ. ಯಾಕೆ ಇಂಥವ್ರನ್ನೆಲ್ಲ ಬೆಳೆಸ್ತೀರಾ ನೀವು? ಬೆಳೆಸಬೇಡಿ, ಅಂಥವ್ರನ್ನೆಲ್ಲ ಬೆಳೆಸಬೇಡಿ, ಎಂಥವ್ರನ್ನೂ ಬೆಳೆಸಬೇಡಿ. ಇಂಥವ್ರು ನೋಡಿ, ಇದು ಯಾವುದೋ ಕಾಲದ ಫೋಟೋ. ಅಂದರೆ ಈಗ ಇವ್ರು ಹೀಗಿಲ್ಲ, ಇದೊಂದು ಮುಂಡ ಮೋಚಿದ್ರದ್ದು, ಇದರ ಸೊಡ್ಡು ಕಂಡ್ರೆ ಸಿಟ್ಟು ಬರ್ತದೆ ನನಗೆ, ಆಯಿತಾ? ಇಂಥವ್ರನ್ನೆಲ್ಲ ಬೆಳೆಸಿದ್ದ ನಾವು ನೋಡಿ, ಇಂಥ ಇದು ಇದೆಯಲ್ಲ, ಇವನು ಇವರಿಗೆಲ್ಲ ನೋಡಿ ಕೈಯಲ್ಲೊಂದು ತ್ರಿಶೂಲ. ಯಾಕೆ ತ್ರಿಶೂಲ? ಯಾಕೆ ತ್ರಿಶೂಲ ಬೇಕು? ಯಾಕೆ? ಯಾಕೆ ಅಂದರೆ ಇವರಿಗೆ ಅಂಥ ಕಾಲ, ಇವರನ್ನು ಹುರಿದು ಉಪ್ಪಿನಕಾಯಿ ಹಾಕ್ಲಿಕ್ಕೆ ನಮ್ಮಂಥವ್ರು ಬರ್ತಾರೆ, ಅದಕ್ಕೆ ಅದರಿಂದ ರಕ್ಷಣೆ ಪಡ್ಕೊಳ್ಳಿಕ್ಕೆ. ಗೊತ್ತಾಯ್ತಾ ನಿಮಗೆ? ಇಂಥವ್ರನ್ನೆಲ್ಲ ನಂಬೇಡಿ, ದಯವಿಟ್ಟು ನಂಬಬೇಡಿ. ಯಾರು ಯಾರು ಯಾರ ಸಮಯವನ್ನು ಹಾಳು ಮಾಡಿಕೊಳ್ಬೇಡಿ, ಆಯ್ತಾ? ಒಳ್ಳೆಯ ದೇವಸ್ಥಾನಕ್ಕೆ ಹೋಗಿ, ಯಾವ ಶನಿ ದೇವಸ್ಥಾನಕ್ಕೆ, ಯಾವ ಗ್ರಹಚಾರ ಪರಿಹಾರಕ್ಕೆ ಹೋಗಬೇಡಿ. ಒಳ್ಳೆ ಆಂಜನೇಯ ದೇವಸ್ಥಾನಕ್ಕೆ, ಒಳ್ಳೆ ಗಣಪತಿ ಶಿವಾಲಯಕ್ಕೆ, ಒಂದು ವಿಷ್ಣು ದೇವಸ್ಥಾನಕ್ಕೆ ಹೋಗಿ ದೇವರಲ್ಲಿ ಕಷ್ಟ ಹೇಳಿಕೊಳ್ಳಿ. ದೇವರಲ್ಲಿ ಕಷ್ಟ ಹೇಳಿಕೊಂಡು ಏನಾದರೂ ಅಂತಹ ಕಷ್ಟ ಇದ್ದಾಗ, ತುಂಬ ಇಡೀ ಹೊತ್ತು ಕಷ್ಟ ಹೇಳಿಕೊಂಡ್ರೆ ದೇವರಿಗೂ ಸಿಟ್ಟು ಬರ್ತದೆ. ಏನಾದರೂ ಕಷ್ಟ ಇದ್ದಾಗ ದೇವರಲ್ಲಿ ಹೇಳಿಕೊಂಡು ಆ ಒಂದು ದೇವರ ಅಲ್ಲಿ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಿ. ಇಂಥ ಕಳ್ಳ ಕೊರಮರಿಂದ ಅಲ್ಲ, ಇಂಥ ಕಳ್ಳ ಕೊರಮರಿಂದ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆ ಪರಿಹಾರ ಆಗುವುದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ. ನಿಮ್ಮ ದುಡ್ಡೇ ವೇಸ್ಟ್ ಆಗ್ತದೆ. ಒಬ್ಬರು ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನಂಬರ್, ನೀವು ನಂಬರ್ ಕೊಡ್ತೀರಿ ಯಾಕೆ? ನಂಬರ್ ಕೊಡ್ತೀರಿ ಯಾಕೆ? ಸುಮ್ಮನೆ ಟಿವಿಯಲ್ಲಿ ಹಾಕಬೇಕು, ಸುಮ್ಮನೆ ಇರಬೇಕು. ನಿಮಗೇನಾದರೂ ವಿಷಯ ಗೊತ್ತಿದ್ದರೆ ಆ ನಂಬರ್ ಕೊಟ್ಟು ಅವರು ಅಲ್ಲಿ ಬರುವ ಹಾಗೆ ಮಾಡಿ 5,000 ಒಬ್ರೊಬ್ರದ್ದು. ಮತ್ತು ಕೆಲವ್ರದ್ದೆಲ್ಲ ಇದಂತೆ, ಏನು ಅಪಾಯಿಂಟ್ಮೆಂಟ್ ತಗೊಳ್ಬೇಕಂತೆ. ಅಯ್ಯೋ, ನಿಮ್ಮ ಮನೆ ಕಾಯಿ ಹೋಗ, ನೀವು ಹಾಳಾಗಿ ಹೋಗ, ನಿಮ್ಮ ಮುಂಡಾ ಮೋಸ್ತು. ಯಾರು ಹೇಳಿದ್ದಿದು? ನಿಮ್ಮ ಗುರುಗಳೇ, ಬ್ರಹ್ಮಾಂಡ ಗುರುಗಳೇ ಹೇಳಿದ್ದು.